ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನಿಮ್ಗೆ ತೋರಿಸ್ತೀನಿ ನಾನು ಏನೇನು ಹಾಕಿ ಮಾಡ್ತಿದ್ದೀನಿ ಅಂತ. ಇವಾಗ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಳತೆಗೆ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ನಾ ಈ ಅಳತೆಯಿಂದ ಒಂದು ಎರಡರಿಂದ ಎರಡೂವರೆ ಅಷ್ಟು ಕಡಲೆ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ, ಬಜ್ಜಿ ಹಿಟ್ಟನ್ನ. ಇದನ್ನು ಸಾಯಂಕಾಲ ಮಳೆ ಬರೋ ಟೈಮಲ್ಲಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದ್ರ ಜೊತೆ ಟೀ ಇದ್ದರೂ ಇನ್ನೂ ಸಖತ್ತಾಗಿರುತ್ತೆ ಬಜ್ಜಿ ಮತ್ತು ಟೀ ಜೊತೆ ಮಳೆ ಬರಬೇಕಾದ್ರೆ. ನೀವು ನೋಡ್ತಾ ಇದ್ದೀರಲ್ಲ, ನಾನು ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಅಜ್ವಾನ ಸ್ವಲ್ಪ ತಿಕ್ಕಿ ಹಾಕ್ತೀನಿ ನಾನು. ತಿಕ್ಕಿ ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ, ಅದ್ರ ಪರಿಮಳನ ಬಿಡುತ್ತೆ ಅಜ್ವಾನ್ದು. ಈ ಥರ ಮಾಡ್ಕೊಂಡು ಹಾಕ್ಕೊಳ್ಳಿ. ಸುಮ್ಮನೆ ಹಾಕ್ಕೊಳ್ಳೋದ್ರಿಗಿಂತ ಈ ಥರ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೈಯಲ್ಲಿ ತೊಗೊಂಡು ಸ್ವಲ್ಪ ನೀಟಾಗಿ ಉಜ್ಜಿಬಿಡಿ, ಅದ್ರದ್ದು ಎಲ್ಲ ಇದನ್ನು ಉಜ್ಕೊಂಡ್ಬಿಡುತ್ತೆ, ಚೆನ್ನಾಗಿರುತ್ತೆ. ಆವಾಗ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಅಳತೆಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ. ನಾನು ಸ್ವಲ್ಪ ಸೋಡಾ ಹಾಕೋತಾ ಇದ್ದೀನಿ ಇಲ್ಲಿ. ಬಜ್ಜಿ ಮಾಡಬೇಕಂದ್ರೆ ಸೋಡಾ ಇರಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಬಜ್ಜಿ. ಯಾವ ಯಾವುದೇ ಬಜ್ಜಿ ಮಾಡಿದರೂ ಅಷ್ಟೇ, ಬದನೆಕಾಯಿ ಆಮೇಲೆ ಹೀರೆಕಾಯಿ ಯಾವ ಬಜ್ಜಿ ಮಾಡಿದರೂ ಸ್ವಲ್ಪ ಸೋಡಾ ಹಾಕಲೇಬೇಕು. ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ ನಾನು, ಜಾಸ್ತಿ ಏನು ಹಾಕ್ತಾಯಿಲ್ಲ ಇಲ್ಲಿ. ನೋಡ್ಬೋದು ನೀವು ಇಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮಕ್ಕಳೇನಾದ್ರು ತಿನ್ನೋಕ್ಕೆ ಬೇಡದಾಗೆಲ್ಲ ಸಾಯಂಕಾಲ ಸ್ನ್ಯಾಕ್ಸ್ಗೆ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಈ ಹಿಟ್ಟು ಕಲಸಿ ಫ್ರಿಜ್ಜಲ್ಲಿ ಇಕ್ಕಿ ಬೇಕು ಅಂದಾಗಲೂ ಮಾಡ್ಕೊಂಡು ತಿನ್ಬೋದು, ಅದಕ್ಕೇನು ಆಗಲ್ಲ ಹಿಟ್ಟಿಗೆಲ್ಲ. ಕಡಲೆ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಕಲಿಸ್ಕೊಳ್ಳಿ. ನೀವು ಬೇಕು ಅಂದರೆ ಕೈಯಿಂದನೇ ಕಲಿಸ್ಕೋಬೋದು. ನಾನು ಸುಮ್ಮನೆ ಈ ಇದರಿಂದ ಕಲಿಸ್ತಾ ಇದ್ದೀನಿ ಇವಾಗ. ನೀವು ಒಂದು ಅದಕ್ಕೆ ತುಂಬ ಗಟ್ಟಿಯಾಗಿರಬಾರ್ದು, ತುಂಬ ತೆಳುನೂ ಆಗಿರಬಾರ್ದು. ಇದನ್ನು ನಾನು ತೋರಿಸ್ತೀನಿ ಇವಾಗ ಕಲಿಸ್ಬಿಟ್ಟು. ಒಂಚೂರು ಗಂಟು ಇರದೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ ಬಜ್ಜಿ. ಮೆಣಸಿನ್ಕಾಯಿ ಬಜ್ಜಿ ಅಂತ ಸಿಗುತ್ತೆ, ಖಾರ ಇರಲ್ಲ. ಬೀಜ ತೆಗ್ ಒಳಗಡೆ ಇರೋ ಬೀಜನ ತೆಗೆದ್ರೆ ಇನ್ನೂ ಸ ಒಂದು ಸ್ವಲ್ಪನೂ ಖಾರ ಇರಲ್ಲ. ತಿನ್ನೋಕೆ ಚಿಕ್ಕ ಮಕ್ಕಳು ತಿನ್ಬೋದು ಆ ಬಜ್ಜಿನ. ಇವಾಗ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಬಂದಿದೆ. ನಾನು ಮಿಕ್ಸ್ ಮಾಡ್ಕೋತಾ ಇರೋದು ಆಗಿದೆ ಕಂಟೆಂಟೆಡ್ಡು. ಇಷ್ಟಾದರೆ ಸಾಕು ಬಜ್ಜಿ ಹಿಟ್ಟು ಕಲಸೋಕ್ಕೆ. ಕಲಿಸ್ಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಇಟ್ಟರೆ ಸಾಕು ಸೈಡಲ್ಲಿ. ನಾವು ಏನೇ ಮಾಡಬೇಕಾದ್ರೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೇ ಅದು ನೀಟಾಗಿ ಬರುತ್ತೆ. ನೋಡ್ಬೋದು ನೀವು ಇಲ್ಲಿ ಮಿಕ್ಸ್ ಆಗಿದೆ ಇವಾಗ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ತುಂಬ ತೆಳುನೂ ಆಗಿಲ್ಲ, ತುಂಬ ಗಟ್ಟಿನೂ ಆಗಿಲ್ಲ. ಯಾಕಂದರೆ ಆ ಮೆಣಸಿನ್ಕಾಯಿಗೆ ಹತ್ಕೋಬೇಕು. ತುಂಬ ಗಟ್ಟಿ ಅದು ಆಗಿದರೆ ಚೆನ್ನಾಗಿ ಬರಲ್ಲ, ತುಂಬ ತೆಳುನೂ ಆಗಿದರೆ ಚೆನ್ನಾಗಿ ಬರಲ್ಲ. ಇವಾಗ ಆಗಿದೆ ನೋಡ್ಬೋದು ನೀವು. ಒಂದು ಸೈಡಲ್ಲಿ ಎತ್ತಿಕ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಆರು ನಿಮಿಷ ಸಾಕಾಗುತ್ತೆ. ಅಷ್ಟರಲ್ಲಿ ನಾನು ಮೆಣಸಿನ್ಕಾಯಿನ ಕಟ್ ಮಾಡಿ ತೊಳೆದು ತೊಗೊಂಬರ್ತೀನಿ. ಕಟ್ ಮಾಡಿ ನಾನು ನೀರಲ್ಲಿ ಹಾಕೋತಾ ಇದ್ದೀನಿ, ಯಾಕಂದರೆ ನೀರಲ್ಲಿ ಹಾಕೊಂಡ್ರೆ ಒಳಗಡೆ ಇರೋ ಬೀಜ ಸುಲಭವಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ಇದು ಮಾಡ್ಕೋಬೇಕಾಗಿಲ್ಲ. ಒಂದರಲ್ಲಿ ನಾಲ್ಕು ಪೀಸ್ನ ಮಾಡಿ ನೀರಲ್ಲಿ ಹಾಕ್ಕೊಂಡ್ರೆ ಅದಾಗದೇ ಬೀಜ ಎಲ್ಲ ನೀರು ಒಳಗಡೆ ಬಿಟ್ಬಿಡುತ್ತೆ. ನಾನು ತೋರಿಸ್ತೀನಿ ನಿಮಗೆ ಹೇಗೆ ಅಂತ ಹೇಳ್ಬಿಟ್ಟು. ನಾನು ಜಾಸ್ತಿ ಇದೇ ಥರ ಮಾಡೋದು, ಇನ್ನೊಂದು ಥರ ಮಾಡ್ತೀನಿ ಇದರಲ್ಲೇ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು. ಇದಂದ್ರೆ ತುಂಬ ಇಷ್ಟ ನನಗೆ, ಬದನೆಕಾಯಿ ಅವೆಲ್ಲ ಬಜ್ಜಿಗಿಂತ ಇದು ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಸಖತ್ ಇಷ್ಟ ನನಗೆ. ಚೆನ್ನಾಗಿರುತ್ತೆ, ಅವಾಗವಾಗ ಮಾಡ್ಕೊತೀನಿ. ಈ ಮಳೆಗಾಲ ಟೈಮಲ್ಲೂ ಇನ್ನೂ ಚೆನ್ನಾಗಿರುತ್ತೆ. ಸಾಯಂಕಾಲ ಇದು ಟೀ ಜೊತೆ ಮಳೆ ಬರಬೇಕಾದ್ರೆ ಕುತ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಇದನ್ನು ಈ ಥರ ಮಾಡ್ಕೊಳ್ಳಿ, ಒಂದೊಂದಾಗಿ ತೊಗೊಂಡು ಈ ಥರ ಪೀಸ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ಳಿ. ಒಂದು ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಮೆಣಸಿನ್ಕಾಯಿ ತೊಗೊಳ್ಳಿ. ನಾನು ಜಾಸ್ತಿ ತೊಗೊಂಡೇ ಇಲ್ಲ, ಇಲ್ಲ ಒಂದು ಆರರಿಂದ ಏಳು ತೊಗೊಂಡಿದ್ದೀನಿ. ಈ ಥರ ಒಳಗಡೆ ಕೈ ಹಾಕ್ಬಿಟ್ಟು ನೀರಲ್ಲಿ ಸುಮ್ಮನೆ ಈ ಥರ ಅಲ್ಲಾಡಿಸಿದ್ರೆ ಸಾಕು, ಬೀಜ ಎಲ್ಲ ಆಚೆ ಬಂದುಬಿಡುತ್ತೆ, ಖಾರ ಕಮ್ಮಿ ಆಗುತ್ತೆ. ಚಿಕ್ಕ ಮಕ್ಳಿಗೆಲ್ಲ ತಿನ್ನಿಸ್ಬೇಕಾದ್ರೆ ಈ ಥರ ಮಾಡಿ ತಿನ್ನಿಸಿ, ಖಾರ ಜಾಸ್ತಿ ಇರಲ್ಲ. ಬೀಜ ಎಲ್ಲ ಆಚೆ ಬಂದಮೇಲೆ ಈ ಥರ ಮಾಡ್ಕೊಂಡು ಇಟ್ಕೊಳ್ಳಿ ಒಂದೊಂದಾಗಿ. ನೀರಲ್ಲಿ ತೊಳೆದ್ಮೇಲೆ ಫಸ್ಟು ಏನೇ ತಂದರೂ ನೀರಲ್ಲಿ ನೀಟಾಗಿ ತೊಳ್ಕೊಂಬಿಡ್ಬೇಕು, ಗಲೀಜೆಲ್ಲ ಇರುತ್ತಲ್ಲ ಅದಕ್ಕೆ. ನೋಡ್ತಾ ಇರ್ಬೋದು ನಾನು ಬೀಜನ ಆಚೆ ಹೆಂಗೆ ತೆಗಿತಾ ಇದ್ದೀನಿ ಅಂತ. ನೀರಲ್ಲಿ ಹಾಕಿ ತೆಗೆದ್ರೆ ಒಂದು ಸ್ವಲ್ಪ ಬೇಗ ಬರುತ್ತೆ ಅಂತ ಈ ಥರ ಮಾಡ್ಕೋತೀನಿ ನಾನು. ಇನ್ನೊಂದು ಥರ ಇದರಲ್ಲೇ ಮಾಡ್ತೀನಿ, ನಾನು ತೋರಿಸ್ತೀನಿ ನೆಕ್ಸ್ಟ್ ಟೈಮು. ಈ ಈ ಬಜ್ಜಿನ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು ಅಂತೇನಿಲ್ಲ, ಆರಿದ ಮೇಲೂ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬಜ್ಜಿನ ನಾವು ಟಿಫನ್ಗೆಲ್ಲ ಹಾಕಿ ಕಳಿಸ್ಬೋದು. ನೋಡ್ಬೋದು ನೀವು, ಬೀಜ ಎಲ್ಲ ಆಚೆ ಬಂದಿದೆ. ಇವಾಗ ಇದನ್ನ ಸೈಡಲ್ಲಿ ಎತ್ತಿಕೋತಾ ಇದ್ದೀನಿ ನಾನು. ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಮುಂಚೆನೇ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಇಟ್ಕೋಬೋದು. ನಾನು ಏನು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೋತಾ ಇಲ್ಲ, ಡೈರೆಕ್ಟಾಗಿ ಹಿಟ್ಟಲ್ಲಿ ಹಾಕಿ ಕಲಸಿ ಬಿಡ್ತಾ ಇದ್ದೀನಿ. ಒಂದು ಕಡೆ ನಾನು ಪಾತ್ರೆನ ಕಾಯಕ್ಕೆ ಇಕ್ಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಲ್ಲ. ಬಜ್ಜಿ ಮುನ್ಗೋವರೆಗೂ ಮಾತ್ರ ಸ್ವಲ್ಪನೇ ಹಾಕೋತಾ ಇರೋದು ಎಣ್ಣೆ. ಇಲ್ಲಿ ನೋಡ್ಬೋದು ನೀವು, ಒಂದು ಸಲ ಎರಡು ನಿಮಿಷ ಬಿಟ್ಬಿಡ್ತೀನಿ. ಅದು ಫಸ್ಟು ಪಾತ್ರೆ ಬಿಸಿ ಆಗ್ಬೇಕು ಯಾವಾಗಲೂ. ಕಡಾಯಿ ಬಿಸಿ ಆದಮೇಲೆ ಎಣ್ಣೆ ಹಾಕಿದರೆ ಸ್ವಲ್ಪ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ನಾನು ಎರಡು ಸೆಕೆಂಡ್ ಬಿಟ್ಟು ಹಾಕ್ತಾಯಿದ್ದೀನಿ ಎಣ್ಣೆನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು ಇಲ್ಲಿ. ನೀವು ಯಾವುದೇ ರೆಸಿಪಿ ಮಾಡಿ ಅಳತೆ ತೊಗೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ನಾವು ನಮಗೆ ಎಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊತ ಹೋದರೆ ಯಾವ ರೆಸಿಪಿನೂ ಚೆನ್ನಾಗಿ ಬರಲ್ಲ. ಒಂದು ಅಳತೆನ ಇಟ್ಕೊಂಡು ಮಾಡಿದ್ರೇ ಆವಾಗಲೇ ಚೆನ್ನಾಗಿ ಬರೋದು ಏನೇ ಮಾಡಿದ್ರೂ. ಇವಾಗ ಎಣ್ಣೆ ಬಿಸಿ ಆಗ್ತಾಯಿದೆ, ನೋಡ್ಬೋದು ನೀವು ಇಲ್ಲಿ. ನಾನು ಸೈಡಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಹಿಟ್ಟಿಗೆ ಹಾಕೋತಾ ಇದ್ದೀನಿ ಒಂದೊಂದಾಗಿ. ಈ ಥರ ಹಿಟ್ಟಲ್ಲಿ ಪೂರ್ತಿ ಮುನಿಸ್ಬಿಡ್ಬೇಕು ಅದನ್ನು, ಮುನ್ಗೋವರೆಗೂ ಬಿಟ್ಬಿಡಿ ಅದನ್ನು. ಆವಾಗ ಒಂದೊಂದಾಗಿ ತೊಗೊಂಡು ಎಣ್ಣೆಗೆ ಬಿಡಿ. ಈ ಥರ ಮಾಡ್ಕೋತಾ ಇದ್ದೀನಿ. ಒಂದೇ ನಾಲ್ಕು ಐದು ಇಟ್ಕೊಂಡ್ಬಿಡ್ತೀನಿ ನಾನು ಯಾವಾಗಲೂ, ಅಂದರೆ ನನಗೆ ಹಾಕ್ಕೊಳ್ಳೋಕೆ ಎಣ್ಣೆಲಿ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಜ್ಜಿ ಮಾಡಬೇಕಾದ್ರೆ ಮೇನ್ ಎಣ್ಣೆ ಕಾಯಬೇಕು ಚೆನ್ನಾಗಿ. ಎಣ್ಣೆ ಕಾದ್ರೇ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ ನೋ ನೋಡ್ಬೋದು ನೀವು ಇಲ್ಲಿ. ಈ ಥರ ಹಿಂಗೆ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ತೊಗೊಂಡು ಸುಮ್ಮನೆ ಲೇಯರಾಗಿ ಬಂದರೆ ಸಾಕು ಇಷ್ಟಿಷ್ಟಾಗಿ. ಎಣ್ಣೆ ಕಾದಿದ್ದು ನಾನು ಸ್ವಲ್ಪ ಬಿಟ್ಟು ನೋಡಿದೆ, ಮೇಲೆ ಬಂತು. ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ನಾನು ಒಮ್ಮೆ ಒಂದು ಮೂರಿಂದ ನಾಲ್ಕು ಒಂದೇ ಸರಿಗೆ ಹಾಕ್ಕೊಂಡ್ಬಿಡ್ತೀನಿ.
ಹಿಂದೆ ಮೆಣಸಿನ್ಕಾಯಿ ಇರೋ ತುಂಬನ್ನ ತೆಗಿಯೋಕೆ ಹೋಗ್ಬೇಡಿ, ಯಾಕಂದರೆ ನಮ್ಮ ಕೈಯಲ್ಲಿ ಹಿಡಿಯೋಕ್ಕೆ ಗ್ರಿಪ್ ಚೆನ್ನಾಗಿರುತ್ತೆ, ಅದಿದ್ರೇ ಚೆನ್ನಾಗಿ ಹಾಕೊಳ್ಳೋಕ್ಕಾಗೋದು. ಈ ಮೆಣಸಿನ್ಕಾಯಿ ಬಜ್ಜಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಮಾಡ್ಕೊಂಡು ತಿಂದು ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಫಸ್ಟು ಒಂದು ಕಡೆ ಬೇಯೋಕ್ಕೆ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಡಿ ಒಂದು ಎರಡರಿಂದ ಮೂರು ನಿಮಿಷ. ಒಂದು ಸ್ವಲ್ಪನೂ ಗಟ್ಟಿ ಆಗಬಾರ್ದು, ಸ್ವಲ್ಪ ಗಟ್ಟಿ ಆದ್ರೂ ಈ ಥರ ಆಗಿಬಿಡುತ್ತೆ. ನೋಡ್ಬೋದು ನೀವು, ಫ್ರೈ ಆಗಿದೆ ಒಂದು ಕಡೆ. ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಆಮೇಲೆ ಇನ್ನೊಂದು ಸ ಇನ್ನೊಂದು ಸೈಡಲ್ಲಿ ಮಾಡಿ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು, ನಾನು ಸೈಡಲ್ಲಿ ಮತ್ತೆ ತಿರ್ಗಾ ತಿರುವು ಹಾಕ್ತಾಯಿದ್ದೀನಿ. ಈ ಥರ ಈ ಕಲರಲ್ಲಾದರೆ ಸಾಕು, ಹೊಂಬಣ್ಣ ಬರೋವರೆಗೂ. ಇವಾಗ ಒಂದು ಕಡೆ ಫ್ರೈ ಆಗಿದೆ, ಜಾಸ್ತಿ ಹಿಟ್ಟು ಅದಕ್ಕೆ ಅಂಟ್ಕೊಂಡಿರಲ್ಲ, ಅದಕ್ಕೆ ಬೇಗ ಫ್ರೈ ಆಗುತ್ತೆ ಇದು. ತುಂಬ ಹೊತ್ತು ಬಿಡೋಕ್ಕೆ ಹೋಗಬೇಡಿ, ಸೀದೋಗ್ಬಿಡುತ್ತೆ. ನಾನು ಎಣ್ಣೆನೇ ಜಾಸ್ತಿ ಹಾಕಿಲ್ಲ, ಯಾಕಂದರೆ ಕರ್ದಿರೋ ಎಣ್ಣೆ ವೇಸ್ಟ್ ಆಗುತ್ತೆ, ನಾನು ತಿರ್ಗಾ ಅದರಲ್ಲಿ ಏನೂ ಮಾಡಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಕೊಳ್ಳೋದು ಯಾವಾಗ್ಲೂ. ಈ ಥರ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರುತ್ತೆ. ಇವಾಗ ಆಗಿದೆ ಇದು. ಈ ರೆಸಿಪಿ ಮಾಡಬೇಕಾದ್ರೆ ಜಾಸ್ತಿ ಐಟಮ್ ಏನು ಬೇಕು ಅಂತಿಲ್ಲ, ಒಂದು ಮೂರು ನಾಲ್ಕು ಐಟಮಲ್ಲಿ ಆಗೋಗುತ್ತೆ. ಮೆಣಸಿನ್ಕಾಯಿ, ಕಡಲೆ ಹಿಟ್ಟು ಮೇನು, ಇದಕ್ಕೆ ಇವು ಎರಡು ಐಟಮ್ ಬೇಕು. ಇವಾಗ ಆಗಿದೆ, ನೋಡ್ಬೋದು ನೀವು, ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.